ಅಭಿವೃದ್ಧಿ ದೃಷ್ಟಿಯಿಂದ ಈ ಬಾರಿ ಬದಲಾವಣೆ ಅಗತ್ಯ ಬಿಜೆಪಿ ಅಭ್ಯರ್ಥಿ ಮುನಿಸ್ವಾಮಿ. ಚಿಂತಾಮಣಿ, ದೇಶಕ್ಕಾಗಿ ಮೋದಿ, ಮೋದಿಗಾಗಿ ನಾವು ಎಂದು ಸೂಲಿಬೆಲೆ ಚಕ್ರವರ್ತಿರವರಿಂದ ಕಾರ್ಯಕ್ರಮವನ್ನು ನಡೆಸುವ ಸಂದರ್ಭದಲ್ಲಿ ಆಗಮಿಸಿದ ಬಿಜೆಪಿ ಅಭ್ಯರ್ಥಿ ಮುನಿಸ್ವಾಮಿ ಸಾಮಾನ್ಯ ಕಾರ್ಯಕರ್ತರಂತೆ ವೇದಿಕೆ ಮುಂಭಾಗದಲ್ಲಿ ಕುಳಿತು ಮೋದಿಯ 5 ವರ್ಷಗಳ ಸಾಧನೆಯ ಬಗ್ಗೆ ಉಪನ್ಯಾಸ ನೀಡುವ ಸಂದರ್ಭದಲ್ಲಿ ಸಾಮಾನ್ಯ ಮತದಾರರಂತೆ ಮೋದಿ ಅವರ ಘೋಷಣೆ ಕೂಗುತ್ತಿರುವುದನ್ನು ಕಂಡ ನೆರೆದಿದ್ದ ಮತದಾರರೆಲ್ಲ ಮೂಕವಿಸ್ಮಿತರಾದರು. ಮಾತನಾಡಿದ ಮುನಿಸ್ವಾಮಿ, ನಾನು ಈ ಮಣ್ಣಿನ ಮಗ, ಈ ಕ್ಷೇತ್ರದಲ್ಲಿ ಹುಟ್ಟಿ ಬೆಳೆದು ನಿಮ್ಮ ಮುಂದೆ ಬಂದಿದ್ದೇನೆ ಎಂದು ಅವರು ಈ ಹಿಂದಿನ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ ವ್ಯತ್ಯಾಸ ಹೆಚ್ಚಾಗಿದ್ದು ಕೋಲಾರ ಕ್ಷೇತ್ರದಲ್ಲಿ ಏನಾಗಲಿದೆ ಎಂದು ರಾಜ್ಯದ ಜನತೆ ನೋಡುತ್ತಿದ್ದಾರೆ.
ಶಾಶ್ವತ ನೀರಾವರಿ ಯೋಜನೆ ಇರ್ಬೋದು, ಮತ್ತೆ ನಮ್ಮ ವಿದ್ಯಾರ್ಥಿ ನಿರುದ್ಯೋಗಿ ವಿದ್ಯಾರ್ಥಿಗಳಿಗೆ ಏನು ಉದ್ಯೋಗ ಕಲ್ಪಿಸೋದಿರ್ಬೋದು, ಮತ್ತೆ KGF ಚಿನ್ನದ ಗಣಿ ಏನು ಪುನರಾರಂಭಿಸ್ತೀರಿ ಅಂತ ಹೇಳಿ ಜನಗಳಿಗೆ ಸುಳ್ಳು ಹೇಳ್ಕೊಂಡ್ ಮಾಡ್ತಾ ಇದ್ರು, ಅದನ್ನ ಪುನರಾರಂಭಿಸೋದು ಅಂತ ಇರ್ಬೋದು.
ಅಭಿವೃದ್ಧಿಯ ದೃಷ್ಟಿಯಿಂದಾಗಿ ಕೋಲಾರದಲ್ಲಿ ಈ ಬಾರಿ ಬದಲಾವಣೆ ಅಗತ್ಯ ಎಂದು ಬಿಜೆಪಿ ಅಭ್ಯರ್ಥಿ ಎಸ್ ಮುನಿಸ್ವಾಮಿ ತಿಳಿಸಿದರು. ಈ ಬಾರಿ ನಮ್ಮ ಕೋಲಾರ ಕ್ಷೇತ್ರಕ್ಕೆ ಅಭ್ಯರ್ಥಿ ನಾನೇ ಆಗಿರಬಹುದು, ಆದರೆ ನಮ್ಮ ಕೋಲಾರಕ್ಕೆ ಅಭ್ಯರ್ಥಿ ನರೇಂದ್ರ ಮೋದಿ ಅವರು ಎಂದು ಪ್ರತಿಯೊಬ್ಬರೂ ಭಾವಿಸಿಕೊಂಡು ನಿರ್ಣಯ ನೀಡಿದರೆ ಕೋಲಾರ ಕ್ಷೇತ್ರದಲ್ಲಿನ ಹಲವಾರು ಸಮಸ್ಯೆಗಳಿಗೆ ಮುಕ್ತಿ ಸಿಗುತ್ತದೆ ಎಂದು ತಿಳಿಸಿದರು.
ಇದನ್ನೆಲ್ಲ ನಮ್ಮ ಕೋಲಾರ ಜಿಲ್ಲೆಯ ಜನತೆಗೆ ನೀರನ್ನು ಕೊಟ್ರೆ ಬಂಗಾರ ಬೆಳಿತಾರ. ಹಂಗಿರ್ಬೇಕಾದ್ರೆ ನಾವು ಇವರೊಟ್ಟಿಗೆ ನಮ್ಮ ಜನತೆ ಜೊತೆಗೆ ಒಟ್ಗೂಡ್ಕೊಂಡು ಜೊತೆಯಲ್ಲಿದ್ದು, ನಾನು ಸೇವಕನು, ನಾನು ಮುನಿಸ್ವಾಮಿ ಇಲ್ಲಿ ಕ್ಯಾಂಡಿಡೇಟ್ ಅಲ್ಲ, ನರೇಂದ್ರ ಮೋದಿ ಅವರ ಕ್ಯಾಂಡಿಡೇಟು, ನಮ್ಮ ಪ್ರಧಾನಮಂತ್ರಿ ಅವರ ಕ್ಯಾಂಡಿಡೇಟು.
ಇಷ್ಟು ದಿನದ ರಾಜಕೀಯ ಹೇಗಿತ್ತು ಅಂತ ನಿಮಗೆ ತಿಳಿದಿದೆ, ಮತ್ತೆ ಅಂತಹ ತಪ್ಪಿಗೆ ಸಿಲುಕಬೇಡಿ. ಏನೇ ಆದರೂ ಈ ಬಾರಿ ಮತ್ತೆ ಮೋದಿಯವರು ಕನಸುಗಳನ್ನು ನನಸು ಮಾಡಲು ದಾರಿ ಮಾಡಿಕೊಡಿ ಎಂದು ಮನವಿ ಮಾಡಿದರು.
ನನ್ನ ಚಿಹ್ನೆ ಕಮಲದ ಚಿಹ್ನೆ. ಶಾಶ್ವತ ನೀರಾವರಿ ಯೋಜನೆ ಇರ್ಬೋದು, ಮತ್ತೆ ನಮ್ಮ ವಿದ್ಯಾರ್ಥಿ ನಿರುದ್ಯೋಗಿ ವಿದ್ಯಾರ್ಥಿಗಳಿಗೆ ಏನು ಉದ್ಯೋಗ ಕಲ್ಸೋದಿರ್ಬೋದು, ಮತ್ತೆ KGF ಚಿನ್ನದ ಗಣಿ ಏನು ಪುನರಾರಂಭಿಸ್ತೀರಿ ಅಂತೇಳಿ ಜನಗಳಿಗೆ ಸುಳ್ಳು ಹೇಳ್ಕೊಂಡ್ ಮಾಡ್ತಾ ಇದ್ರು, ಅದನ್ನ ಪುನರಾರಂಭಿಸೋದು ಅಂತ ಇರ್ಬೋದು. ಇದನ್ನೆಲ್ಲ ನಮ್ಮ ಕೋಲಾರ ಜಿಲ್ಲೆ ಜನತೆಗೆ ನೀರನ್ನು ಕೊಟ್ರೆ ಬಂಗಾರ ಬೆಳಿತಾರ. ಹಂಗಿರ್ಬೇಕಾದ್ರೆ ನಾವು ಇವರೊಟ್ಟಿಗೆ ನಮ್ಮ ಜನತೆ ಜೊತೆಗೆ ಒಟ್ಗೂಡ್ಕೊಂಡು ಜೊತೆಯಲ್ಲಿದ್ದು, ನಾನು ಸೇವಕನು, ನಾನು ಮುನಿಸ್ವಾಮಿ ಇಲ್ಲಿ ಕ್ಯಾಂಡಿಡೇಟ್ ಅಲ್ಲ, ನರೇಂದ್ರ ಮೋದಿ ಅವ್ರ ಕ್ಯಾಂಡಿಡೇಟು, ನಮ್ಮ ಪ್ರಧಾನಮಂತ್ರಿ ಅವರ ಕ್ಯಾಂಡಿಡೇಟು. ನನ್ನ ಚಿಹ್ನೆ ಕಮಲದ ಚಿಹ್ನೆ. ಆ ಚಿಹ್ನೆಯಲ್ಲಿ ನಿಂತ್ಕೊಂಡು ಗೆದ್ದು ನರೇಂದ್ರ ಮೋದಿ ಸಾಹೇಬರು ಏನು ಪ್ರಧಾನಮಂತ್ರಿ ಆಗ್ಕೊಂಡು ಹೋಗ್ತಾರೆ. ಈ ಕೋಲಾರ ಜಿಲ್ಲೆಯ ಜನತೆ ಆಶೀರ್ವಾದದಿಂದ ಹೋಗಿ ನಾನು ಈ ಜಿಲ್ಲೆಯ ಜನತೆ ಪರವಾಗಿ ನಾವಿದ್ದೀರಿ. ನಾವು ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಈ ದೇಶದಲ್ಲಿ ಸುಭದ್ರವಾಗಿ ಶಾಂತಿಯಾಗಿ ಜೀವನ ಮಾಡ್ಬೇಕಂದ್ರೆ ಇಲ್ಲಿ ನರೇಂದ್ರ ಮೋದಿ ಅವರು ಮತ್ತೆ ಮಗದೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕು. ಅದಕ್ಕೋಸ್ಕರ ನಮ್ಮ ಜಿಲ್ಲೆ ಜನತೆ ಈ ಕಾಂಗ್ರೆಸ್ನ KH Muniyappa ಅವರು ಏನು 28 ವರ್ಷದಿಂದ ನಮ್ಮ ಜನತೆಗೆ ಮೋಸ ಮಾಡಿದ್ದಾರೆ, ಅದಕ್ಕೆಲ್ಲ ಹೊಡೋದಕ್ಕೆ ರೆಡಿ ಆಗಿದ್ದಾರೆ. ಅವರು ಹುಮ್ಮಸ್ ನೋಡ್ತಾ ಇದ್ರೆ ನಮ್ ಜನತೆಗೆ ಇದೇ ಹುಮ್ಮಸ್ 18ನೇ ತಾರೀಕು ಸಂಜೆ 6 ಗಂಟೆವರೆಗೂ ಇರ್ಲಿ. ನಾವೆಲ್ಲ ಸೇರ್ಕೊಂಡು ಈ ಶಾಶ್ವತವಾದಂತ ನೀರಾವರಿ ಯೋಜನೆ ಏನಿದೆ, ಇನ್ನು ಏನೇನು ಸವಲತ್ತುಗಳು ಬೇಕು, ಏನೇನು ಕೊರತೆ ಇದೆ, ಅದನ್ನೆಲ್ಲ ನೀಗ್ಸಂತ ಕೆಲಸ ನಾವು ಇವತ್ತಿನ ಯಾವತ್ತು KH Muniyappa vote ಹಾಕೋದ್ ಶುರು ಮಾಡಿದ್ರು ಅವತ್ತಿಂದ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಬರಗಾಲ ಆವರಿಸ್ಕೊತು. ಆ ಶಾಪ ವಿಮೋಚನೆಗೋಸ್ಕರ ಇವತ್ತು ನರೇಂದ್ರ ಮೋದಿ ಸಾಹೇಬರ ನೇತೃತ್ವದಲ್ಲಿ ಏನು ದೇಶದಲ್ಲಿ ಅವ್ರ ಪ್ರಧಾನಿ ಆಗಿದ್ದಾದ್ಮೇಲೆ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಅದನ್ನೇ ಮುಂದೆ ಇಟ್ಕೊಂಡು ಈ KH Muniyappa ಏನು ಭ್ರಷ್ಟಾಚಾರ ಅದ್ರ ವಿರುದ್ಧ ಶಾಶ್ವತ ನೀರಾವರಿ ಯೋಜನೆ ಇರ್ಬೋದು, ಮತ್ತೆ ನಮ್ಮ ವಿದ್ಯಾರ್ಥಿ ನಿರುದ್ಯೋಗಿ ವಿದ್ಯಾರ್ಥಿಗಳಿಗೆ ಏನು ಉದ್ಯೋಗ ಕಲ್ಸೋದಿರ್ಬೋದು, ಮತ್ತೆ KGF ಚಿನ್ನದ ಗಣಿ ಏನು ಪುನರಾರಂಭಿಸ್ತೀರಿ ಅಂತೇಳಿ ಜನಗಳಿಗೆ ಸುಳ್ಳು ಹೇಳ್ಕೊಂಬರ್ತಾ ಇದ್ರೆ ಅದನ್ನ ಪುನರಾರಂಭಿಸೋದು ಅಂತ ಇರ್ಬೋದು. ಇದನ್ನೆಲ್ಲ ನಮ್ಮ ಕೋಲಾರ ಜಿಲ್ಲೆ ಜನತೆಗೆ ನೀರನ್ನು ಕೊಟ್ರೆ ಬಂಗಾರ ಬೆಳಿತಾರೆ ಅವ್ರು. ಹಂಗಿರ್ಬೇಕಾದ್ರೆ ನಾವು ಇವರೊಟ್ಟಿಗೆ ನಮ್ಮ ಜನತೆ ಜೊತೆಗೆ ಒಟ್ಟುಗೂಡ್ಕೊಂಡು ಜೊತೆಯಲ್ಲಿದ್ದು, ನಾನು ಸೇವಕನು, ನಾನು ಮುನ್ಸ್ವಾಮಿ ಇಲ್ಲಿ ಕ್ಯಾಂಡಿಡೇಟ್ ಅಲ್ಲ, ನರೇಂದ್ರ ಮೋದಿ ಅವ್ರ ಕ್ಯಾಂಡಿಡೇಟು, ನಮ್ಮ ಪ್ರಧಾನಮಂತ್ರಿ ಅವರ ಕ್ಯಾಂಡಿಡೇಟು. ನನ್ನ ಚಿಹ್ನೆ ಕಮಲದ ಚಿಹ್ನೆ, ಆ ಚಿಹ್ನೆಯಲ್ಲಿ ನಿಂತ್ಕೊಂಡು ಗೆದ್ದು ನರೇಂದ್ರ ಮೋದಿ ಸಾಹೇಬರು ಏನು ಪ್ರಧಾನಮಂತ್ರಿ ಆಗ್ಕೊಂಡು ಹೋಗ್ತಾರೆ. ಈ ಕೋಲಾರ ಜಿಲ್ಲೆಯ ಜನತೆ ಆಶೀರ್ವಾದದಿಂದ ಹೋಗಿ ನಾನು ಈ ಜಿಲ್ಲೆಯ ಜನತೆ ಪರವಾಗಿ ನಾವಿದ್ದೀರಿ.
ಯಾಕೆ ಅಂದ್ರೆ ಫ್ರೀ ಪಾಸ್ಬುಕ್ ಕೊಡ್ತೀವಿ. ನಮ್ಮ ದೇಶದಲ್ಲಿ ಫ್ರೀ ಅಂದ್ರೆ ಏನೋ ಹುಚ್ಚುರಿ ಜನರು. ಯಾವಾಗ ಫ್ರೀ ಪಾಸ್ಬುಕ್ ಕೊಡ್ತೀವಿ ಅಂದ್ರು, ನೀವು 1 ರೂಪಾಯಿಯೂ ಕೊಡಬೇಕಾಗಿಲ್ಲ ಅಂದ್ರು ಜನರು ಹೌದಾ ಹಂಗಿದ್ರೆ ಬ್ಯಾಂಕಿಗೆ ಬರ್ತೀವಿ ಅಂತ ಬ್ಯಾಂಕಿಗೆ ಬರ್ಲಿಕ್ಕೆ ಶುರು ಮಾಡಿದ್ರು. ಬ್ಯಾಂಕಿಗೆ ಬಂದವರಿಗೆ ಝೀರೋ ಬ್ಯಾಲೆನ್ಸ್ ಅಕೌಂಟ್ ನರೇಂದ್ರ ಮೋದಿ ಮಾಡಿಕೊಟ್ರು. 33 ಕೋಟಿ ಜನರಿಗೆ ಒಂದು ವರ್ಷದಲ್ಲಿ ಅಕೌಂಟ್ ಮಾಡಿಕೊಟ್ಟಿರುವಂತ ರೆಕಾರ್ಡ್ ಯಾವ್ದಾದ್ರು ವರ್ಲ್ಡ್ ಅಲ್ಲಿ ಇದ್ರೆ ಅದು ನರೇಂದ್ರ ಮೋದಿ ಅವರ ಹೆಸರಿಗೆ, ಇಂಡಿಯಾದ ಹೆಸರಿಗಿದೆ. ಆದ್ರೆ ಮಜಾ ಏನಾಯ್ತು ಗೊತ್ತಾ?
ಸಮಸ್ತ ನಾಗರಿಕ ಬಂಧುಗಳೇ, ಇಷ್ಟೊತ್ತು ಚಕ್ರವರ್ತಿ ಸೂಲಿಬೆಲೆ ಅವರು ಈ ವೇದಿಕೆ ಉಳಿಸಿದ್ರು. ಹಾಗಾಗಿ ಅವ್ರು ಹೋದ್ಮೇಲೆ ಅವರನ್ನ ಈ ವೇದಿಕೆಗೆ ಕರೆದಿದ್ದೀವಿ, ನಿಮ್ಮನ್ನೆಲ್ಲರನ್ನೂ ಪರಿಚಯ ಮಾಡಿಕೊಳ್ಳುವಂತ ದೃಷ್ಟಿಯಿಂದ ಅಷ್ಟೇ. ತಾವ್ಯಾರು ಅನ್ಯತಾ ಭಾವಿಸಬಾರದು. ಈಗ.